ಕೇಂದ್ರ ಸರ್ಕಾರದ ವಿರುದ್ಧ ಸಿಡಿದೆದ್ದ ಕೈ ನಾಯಕರು. ಫೆಬ್ರವರಿ 7ರಂದು ದೆಹಲಿಯಲ್ಲಿ ಕಾಂಗ್ರೆಸ್ ಪ್ರತಿಭಟನೆ. ಅದೇ ದಿನ ವಿಧಾನಸೌಧದ ಮುಂದೆ ಬಿಜೆಪಿ ಧರಣಿ. ರಾಜ್ಯಸಭೆಗೆ ಮೂವರ ಹೆಸರು ಶಿಫಾರಸಿಗೆ ರಾಜ್ಯ ಬಿಜೆಪಿ ನಿರ್ಧಾರ. ಆಕಾಂಕ್ಷಿಗಳು ಇದ್ದಾರೆ ಎಂಬ ಮಾಹಿತಿ ರವಾನಿಸಲು ಪ್ಲಾನ್. ರಾಜ್ಯಾಧ್ಯಕ್ಷರ ಮೂಲಕ ಹೈಕಮಾಂಡ್ಗೆ ಪಟ್ಟಿ ರವಾನೆ. ತುಮಕೂರು ಜಿಲ್ಲಾ ಬಿಜೆಪಿಯಲ್ಲಿ ಲೋಕಸಭಾ ಟಿಕೆಟ್ ಲಾಬಿ. ಜಾತಿ ಲೆಕ್ಕಾಚಾರದಲ್ಲಿ ಟಿಕೆಟ್ಗಾಗಿ ಭಾರೀ ಡಿಮ್ಯಾಂಡ್. ರಾಜೇಶ್ ಗೌಡ, ವಿ ಸೋಮಣ್ಣ ನಡುವೆ ಬಿಗ್ ಫೈಟ್. ರಾಜಕೀಯ ಅಖಾಡಕ್ಕಿಳಿದ ದಳಪತಿ, ಹೊಸ ಪಕ್ಷ ಘೋಷಣೆ ಮಾಡಿದ ವಿಜಯ್. ತಮಿಳುನಾಡು ರಾಜಕೀಯದಲ್ಲಿ ಹೊಸ ಸಂಚಲನ. ವಿಶಾಖಪಟ್ಟಣಂನಲ್ಲಿ ಜೈಸ್ವಾಲ್ ಬ್ಯಾಟ್ನಿಂದ ಬರುತ್ತಾ ದ್ವಿಶತಕ. ರೋಚಕತೆ ಸೃಷ್ಟಿಸಿದ ಇಂದಿನ ಎರಡನೇ ದಿನದಾಟ. ಅಜೇಯ 179 ರನ್ ಗಳಿಸಿದ ಯುವ ಆಟಗಾರ.